ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಮುಟ್ಟಿದರೆ ಮುನಿ ಸೊಪ್ಪಿನ ಉಪಯೋಗಗಳು ಹಾಗೂ ಅದರ ಔಷಧೀಯ ಗುಣಗಳು ಹಾಗೂ ಆ ಮುಟ್ಟಿದರೆ ಮುನಿ ಸೊಪ್ಪಿನ ಕಷಾಯ ಹಾಗೂ ಅದರ ಪೌಡ್ರನ್ನ ಮಿಶ್ರಣವನ್ನ ಹೇಗೆ ತಯಾರಿಸೋದು, ಅದರಿಂದ ಅದನ್ನ ಹೇಗ್ ಬಳಸೋದು, ಯಾವ ಕಾಯಿಲೆಗೆ ಯಾವ ರೀತಿ ಬಳಸೋದು, ಯಾವ ಕಾಯಿಲೆಗೆ ಅದನ್ನ ಬಳಸಿದ್ರೆ ಹೇಗೆ ಅದು ನಿವಾರಣೆ ಆಗುತ್ತೆ ಆ ಕಾಯಿಲೆ ಅನ್ನೋದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಮುಟ್ಟಿದರೆ ಮುನಿ ಸೊಪ್ಪು ನಮ್ಮ ದೇಹದಲ್ಲಿ ಆಗೋ ಅಲರ್ಜಿ ಹಾಗೂ ತಲೆ ಹೊಟ್ಟನ್ನ ನಿವಾರಣೆ ಮಾಡುತ್ತೆ, ಮತ್ತೆ ಚರ್ಮ ಸುಕ್ಕುಗಟ್ಟೋದ್ನ, ಕಲೆಗಳ ನಿವಾರಣೆ ನ ನಿವಾರಣೆ ಮಾಡುತ್ತೆ, ಮತ್ತೆ ಚರ್ಮವನ್ನ ಮೃದುವಾಗಿ ಮತ್ತೆ ಕಾಂತಿಯುತವಾಗಿಡುತ್ತೆ. ಹಾಗೂ ನಮ್ಮ ಹೃದಯದ ಸಮಸ್ಯೆಗೆ, ಶ್ವಾಸಕೋಶದ ಸಮಸ್ಯೆಗೆ, ಕಿಡ್ನಿ ಸಮಸ್ಯೆಗೆ, ಮತ್ತೆ ನಮ್ಮ ಶುಗರ್ ಶುಗರ್ ಪ್ರಾಬ್ಲಮ್ ಅಂದ್ರೆ ಡಯಾಬಿಟಿಸ್ ಅಂದ್ರೆ ನಮ್ಮ ದೇಹದಲ್ಲಿ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿಡುತ್ತೆ, ಮತ್ತೆ ಮೂತ್ರಕೋಶದ ಸೋಂಕನ್ನ ನಿವಾರಣೆ ಮಾಡುತ್ತೆ, ಹಾಗೂ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮುಖ್ಯವಾಗಿ ಇದು ಪೈಲ್ಸ್ ಕಾಯಿಲೆ ಇದೆಯಲ್ಲ, ಅದನ್ನ ಆ ಶೀಘ್ರವಾಗಿ ಉತ್ತಮ ರೀತಿಲಿ ಗುಣಪಡಿಸುತ್ತೆ. ಹೀಗೆ ಮುಟ್ಟಿದರೆ ಮುನಿಸೊಪ್ಪಿನಿಂದ ಅನೇಕ ಮುಟ್ಟಿದರೆ ಮುನಿಸೊಪ್ಪಲ್ಲಿ ಅನೇಕ ಔಷಧೀಯ ಗುಣಗಳು ಇರುತ್ತೆ. ಅದನ್ನ ಹೇಗೆ ನಿಮ್ಗೆ ಉಪಯೋಗಿಸೋದು ಅನ್ನೋದನ್ನ ಇವತ್ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಮುಟ್ಟಿದ್ರೆ ಮುನಿಸೊಪ್ಪು. ಇದನ್ನ ನಾನು ಹಸಿ ಸೊಪ್ಪನ್ನ ಕಿತ್ಕೊಂಡು ಮೂರ್ ದಿನಗಳ ಕಾಲ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಇದನ್ನ ನಾನು ಇವಾಗ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕೊಂಡು ಇದನ್ನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ತರ ಪುಡಿ ಮಾಡಿದ್ರೆ ಈ ತರ ನಮ್ಗೆ ಪೌಡ್ರು, ಫೈನ್ ಪೌಡ್ರು ನಮ್ಗೆ ಸಿಗುತ್ತೆ. ಇವಾಗ ಈ ಪೌಡ್ರನ್ನ ನಾನು ಒಂದು ಬೌಲ್ಗೆ ಹಾಕೊಂಡು ಒಂದ್ ಸ್ಪೂನ್ನ ಹಾಕೊಂಡು ಎರಡ್ ಲೋಟ ಎರಡ್ ಲೋಟ ನೀರ್ ಹಾಕ್ ಒಂದ್ ಸ್ಪೂನ್ ಪೌಡ್ರಿಗೆ ಎರಡ್ ಲೋಟ ನೀರ್ ಹಾಕೋಬೇಕು. ಎರಡ್ ಲೋಟ ನೀರ್ ಹಾಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಇದನ್ನ ಚೆನ್ನಾಗಿ ಗಂಟಿಲ್ದಂತೆ ನೀಟಾಗಿ ಗಂಟೆಲ್ಲ ಹೋಗೋ ತರ ಕಲಕ್ಬೇಕು. ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಈ ಎರಡ್ ಲೋಟ ನೀರ್ ಏನ್ ಹಾಕಿರ್ತೀವಿ ಅದು ಒಂದ್ ಲೋಟ ನೀರಾಗೋವರ್ಗುನು ಚೆನ್ನಾಗಿ ಕುದಿಸ್ಕೋಬೇಕು.
ಕುದಿಸ್ಕೊಂಡು ಶೋಧಿಸ್ಕೋಬೇಕು. ಇದಕ್ಕೆ ನಾನು ನಿಂಬೆಹಣ್ಣು ಮತ್ತೆ ಶುಂಠಿ ಕುದಿಸುವಾಗ ನಿಂಬೆಹಣ್ಣು ಮತ್ತೆ ಶುಂಠಿ ಹಾಕೊಂಡು ಕುದಿಸ್ಕೋಬೇಕು. ನಾನು ಇವಾಗ ಆಲ್ರೆಡಿ ಕಷಾಯನ ಕುದಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಸೋಸ್ಕೊಳ್ಳೋಣ. ನಾನು ಎರಡು ಲೋಟ ನೀರು, ಒಂದು ಒಂದು ಸ್ಪೂನ್ ಪೌಡ್ರ್ ಹಾಕೊಂಡಿದ್ದೆ. ಈಗ ನೋಡಿ ಅದು ಕುದ್ದು ಕುದ್ದು ಒಂದು ಲೋಟಕ್ಕೆ ಬಂದಿದೆ. ನೋಡಿ, ಹೀಗೆ ಕಷಾಯ ರೆಡಿ ಆಗುತ್ತೆ. ಇದಕ್ಕೆ ಶುಂಠಿ ಮತ್ತೆ ನಿಂಬೆಹಣ್ಣು ಹಾಕೊಂಡು ಕುದಿಸ್ಕೊಂಡಿದ್ದೀನಿ. ಈಗ ಪೇಸ್ಟ್ನ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇವಾಗ ಅರ್ಧ ಸ್ಪೂನ್ ಪೌಡ್ರಿಗೆ ಜೇನುತುಪ್ಪ ಹಾಕೋಬೇಕು. ಈ ತರ ಫೈನ್ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದನ್ನ ನಾವು ಡರ್ಮಟೈ ಡರ್ಮಟೈಟಿಸ್ಗೆ ಮತ್ತೆ ಒಣ ಚರ್ಮಕ್ಕೆ, ಚರ್ಮ ಸುಕ್ಕುಗಟ್ಟಿದ್ರೆ, ಮೊಡವೆ ಆಗಿದ್ರೆ, ಮುಖದಲ್ಲಿ ಕಲೆ ಇದ್ರೆ ಅದಕ್ಕೆಲ್ಲ ನಾವು ಇದನ್ನ ಹಚ್ಕೊಂಡ್ರೆ ಆ ಮುಖ ಸುಕ್ಕುಗಟ್ಟುವಿಕೆ, ಮೊಡವೆ ಹಾಗೂ ಡರ್ಮಟೈಟಿಸು ಎಲ್ಲ ಬೇಗ ಗುಣ ಆಗುತ್ತೆ. ಚರ್ಮ ಕಾಂತಿಯುತವಾಗಿ ಹೊಳೆಯುತ್ತೆ. ಇವಾಗ ನೆಕ್ಸ್ಟು ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಸ್ಪೂನು ಪೌಡ್ರನ್ನ ಹಾಕೊಂಡು ಒಂದು ಗ್ಲಾಸು ನೀರನ್ನ ಹಾಕೊಂಡು ಇದನ್ನ ಚೆನ್ನಾಗಿ ತೆಳ್ಳಗೆ ತೆಳ್ಳಗೆ ಮಾಡ್ಕೋಬೇಕು. ಆದಷ್ಟು ತೆಳ್ಳಗೆ ಮಾಡಿಕೊಂಡು ಗಂಟಿಲ್ದಂತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಸ್ನಾನಕ್ಕಿಂತ ಅರ್ಧ ಗಂಟೆ ಮುಂಚೆ ತಲೆಗೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ತಲೆ ಹೊಟ್ಟು ನಿವಾರಣೆ ಆಗುತ್ತೆ. ಮತ್ತೆ ಕೂದಲ ಬುಡದಲ್ಲಿ ಏನಾದ್ರು ಡರ್ಮಟೈಟಿಸ್ ಪ್ರಾಬ್ಲಮ್ ಇದ್ರೆ ಅದು ಸಾಲ್ವ್ ಆಗುತ್ತೆ.
ಮತ್ತೆ ಕೂದಲು ತೆಳ್ಳಗಿದ್ರೆ ಸೊಂಪಾಗಿ ದಟ್ಟವಾಗಿ ಬೆಳೆಯುತ್ತೆ. ಕೂದಲ ಆರೋಗ್ಯಕ್ಕೆ ಈ ಮಿಶ್ರಣ ಉಪಯೋಗಿಸಿದ್ರೆ ತುಂಬಾ ಒಳ್ಳೇದು, ಆರೋಗ್ಯವಾದಂತ ಕೂದಲನ್ನ ಪಡಿಬಹುದು. ಮತ್ತೆ ನೆಕ್ಸ್ಟ್ ಇದು ಇದು ಪೇಸ್ಟ್ ಆಯ್ತು, ಕಷಾಯ ಆಯ್ತು, ಪೇಸ್ಟ್ ಆಯ್ತು, ಮತ್ತೆ ದ್ರಾವಣ ಆಯ್ತು. ಮತ್ತೆ ಇವಾಗ ಈ ತರ ಉಂಡೆಗಳನ್ನಾಗಿ ಕೂಡ ನಾವು ಮಾಡಿಟ್ಕೋಬಹುದು. ಈ ತರ ಉಂಡೆಗಳ ತರ ಮಾಡಿಟ್ಕೊಂಡು ಇದನ್ನ ವಾರಕ್ಕೆ ಮೂರು ಬಾರಿ ಉಪಯೋಗಿಸಿದ್ರೆ ಅದನ್ನ ಇದರಿಂದ ನಮ್ಮ ಡಯಾಬಿಟಿಸ್ ಪ್ರಾಬ್ಲಮ್ಮು, ಮತ್ತೆ ಮೂತ್ರನಾಳದ ಸೋಂಕು, ಹೃದಯ ಸಂಬಂಧಿ ಕಾಯಿಲೆ, ಕಿಡ್ನಿ ಕಾಯಿಲೆ, ಮೂತ್ರಕೋಶದ ಸೋಂಕು, ಈ ಎಲ್ಲಾ ಸಮಸ್ಯೆನೂ ಕೂಡ ಇದು ನಿವಾರಣೆ ಮಾಡುತ್ತೆ. ಮತ್ತೆ ನಿದ್ರಾಹೀನತೆ ಸಮಸ್ಯೆ, ಸ್ಟ್ರೆಸ್ಸು, ಆಂಗ್ಸೈಟಿ, ಈ ಎಲ್ಲಾ ಸಮಸ್ಯೆನೂ ಕೂಡ ಈ ಮುಟ್ಟಿದರೆ ಮುನಿ ಸೊಪ್ಪಿನ ಈ ತರ ಇದು ಗುಳಿಗೆಗಳ ತರ ಕಾಣಿಸುತ್ತೆ. ಇದನ್ನ ಬಳಸೋದ್ರಿಂದ ಈ ಎಲ್ಲಾ ಸಮಸ್ಯೆನ ನಿವಾರಣೆ ಮಾಡ್ಕೋಬಹುದು. ಇದಿಷ್ಟು ಮುಟ್ಟಿದರೆ ಮುನಿ ಸೊಪ್ಪಿನ ಪೌಡರು ಮತ್ತೆ ಕಷಾಯ, ಪೇಸ್ಟು ಮತ್ತೆ ಗುಳಿಗೆಗಳ ತರ ತೋರ್ಸಿದ್ನಲ್ಲ ನಾನು ಅದು. ಇದಿಷ್ಟನ್ನು ಮುಟ್ಟಿದರೆ ಮುನಿ ಸೊಪ್ಪಿನಿಂದ ಆಗುವಂತಹ ಆ ಒಂದು ಮಿಶ್ರಣಗಳು. ಇದನ್ನ ನೀವು ಯೂಸ್ ಮಾಡಿ ಮತ್ತೆ ನಿಮ್ಗೆ ನಿಮ್ಮ ಹತ್ರದವ್ರಿಗೂನು ಕೂಡ ಇದ್ರ ಬಗ್ಗೆ ತಿಳಿಸ್ಕೊಡಿ. ಅವ್ರಿಗೂನು ಈ ತರ ಯಾವ್ದಾದ್ರು ಅನೇಕ ಹಲವಾರು ಆರೋಗ್ಯ ಸಮಸ್ಯೆಗಳಿದ್ರೆ ಅವರು ಸಹ ಮುಟ್ಟಿದರೆ ಮುನಿ ಸೊಪ್ಪನ್ನ ಉಪಯೋಗಿಸ್ಕೊಂಡು ಆ ಎಲ್ಲಾ ಸಮಸ್ಯೆಗಳಿಂದ ನಿವಾರಣೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.